ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಖಡಕ್ಕ ಜವಾರಿ ಕಾಕ ಒಂದು ಭಾಳ ಜನರ ಯಕ್ಷ ಪ್ರಶ್ನೆಗೆ ಉತ್ತರ ಹೇಳಾಕ ಹೊಂಟಾನ. ಉತ್ತರ ಕರ್ನಾಟಕದ ಬಾಗಲಕೋಟೆ ಕ್ಷೇತ್ರಕ್ಕೆ ಈ ವೀಣಾ ಕಾಶಪ್ಪನವ್ರಿಗೆ ಯಾಕೆ ಟಿಕೆಟ್ ಕೊಡಬೇಕು ಮತ್ತು ಯಾಕೆ ಆರಿಸ್ತರಬೇಕು, ಇದೊಂದು ಭಾಳ ಜನ ನೀವು ಕೇಳಾಕತ್ತೀರಿ ನನಗೆ. ವೀಣಾ ಕಾಶಪ್ಪನವ್ರಿಗೆ ಕಾಂಗ್ರೆಸ್ದಿಂದ ಟಿಕೆಟ್ ಕೊಡಬೇಕು, ಅವಳು ಲಕ್ಷಾಂತರ ಮತಗಳಿಂದ ಆರಿಸಿ ಹೋಗುತ್ತಾಳ, ಲೋಕಸಭೆ ಪ್ರವೇಶ ಮಾಡ್ತಾಳ, ಬೈ ಚಾನ್ಸಲ್ಲಿ ಸರ್ಕಾರ ಬಂದ್ರೆ ಮಂತ್ರಿ ಆಗ್ತಾಳಂತೇಳಿ ಇದ ಕಡಕ ಜವಾರಿ ಕಾಕ ಹೇಳಿದ್ದ. ಹೇಳಿದ ತಕ್ಷಣ 100ಕ್ಕೆ 90 ಮಂದಿ ವೀಣಾ ಪರವಾಗಿ ಇದ್ರಿ, 10 ಜನ ನೀವು ನನಗೊಂದು ಪ್ರಶ್ನೆ ಕೇಳಿದ್ರಿ. ಯಾವಾಗ ಪ್ರಶ್ನೆ ಕೇಳ್ತೀರಿ ನೀವು? ಯಾವಾಗ ವಿಡಿಯೋ ವೈರಲ್ ಆಗ್ತೈತಿ, ವೈರಲ್ ಆದ ಒಂದು ವಾರ ನಂತರ ಕಾಕ ವೀಣಾಗ ಯಾಕೆ ಟಿಕೆಟ್ ಕೊಡಬೇಕು, ವೀಣಾನ ಯಾಕೆ MP ಮಾಡಬೇಕು, ವೀಣಾ ಅಂಥದ್ದು ಏನು ಮಾಡ್ಯಾಳ ಅಂತೇಳಿ ನನಗೆ ನೇರವಾಗಿ ಪ್ರಶ್ನೆ ಕೇಳ್ತೀರಿ. ಹಂಗಾದ್ರೆ ಕೇಳ್ರಿ, ಯಾರು ಈ ವೀಣಾ, ಯಾರು ಈ ವೀಣಾ ಕಾಶಪ್ಪನವರ್, ಏನು ಮಾಡ್ಯಾಳ ಬಾಗಲಕೋಟಕ್ಕೆ? ಒಂದು ಸ್ವಾಭಿಮಾನ ಕುಟುಂಬದಿಂದ ದಾವಣಗೆರೆಯ ಮಗಳು, ಇದೇ ಬಾಗಲಕೋಟೆಯ ಸೊಸೆ, ಮಾವನ ಆಶೀರ್ವಾದ, ತಂದೆಯ ಆಶೀರ್ವಾದ, ಯಜಮಾನನ ಪ್ರೀತಿ ನೋಡ್ರಿ ಹೆಂಗೆ ಕೂಡ್ತಾವ. ಒಂದು ಸ್ವಾಭಿಮಾನ ಹೃದಯವಂತ ಕುಟುಂಬದ ಒಂದು ಹೆಣ್ಮಗಳು ಯಾವಾಗ ಚುನಾವಣೆ ಅಖಾಡ ಇಳಿತಾಳ, ಚುನಾವಣಾ ಅಖಾಡ ಇಳಿಯೋಕ್ಕಿಂತ ಮುಂಚಿತ ಸಮಾಜ ಸೇವೆಯ ಮುಖಾಂತರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗ್ತಾಳೆ. ಒಂದು ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥದ್ದು, ಒಂದು ಕ್ಯಾಬಿನೆಟ್ ರ್ಯಾಂಕ್ ಇದ್ದಂಥ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದ ತಕ್ಷಣ MPಗೆ ತಪ್ಪವರ್ರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ, ಪ್ರಥಮ ಪ್ರಜೆ ಅಂತಾರೆ, ಮತ್ತು ಅದಕ್ಕೆ ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟಿರ್ತಾರೆ. ಪ್ರತಿ ಹಳ್ಳಿಗೂ ಟಚ್, ಪ್ರತಿ ಓಣಿಗೂ ಟಚ್, ಪ್ರತಿ ಗ್ರಾಮ ಪಂಚಾಯತ್ ಜೊತೆ ನೇರ ನೇರ ಸಂವಾದ, ಅದೇ ಗ್ರೌಂಡ್ ನೆಟ್ವರ್ಕ್ ಮಾಡಿಕೊಂಡು ಇದೇ ವೀಣಾ ಕಾಶಪ್ಪನವರ್ ಬಾಗಲಕೋಟೆ ಕ್ಷೇತ್ರಾಗ ಒಂದು ಬಿರುಗಾಳಿ ಎಬ್ಸ್ಯಾಳ. ಸಾಮಾಜಿಕ ಚಟುವಟಿಕೆ, ಜನರ ಸುಖ ದುಃಖ, ಜನರ ಪ್ರೀತಿ, ಹೃದಯವಂತಿಕೆ, ಅವರ ಜೊತೆ ಅನನ್ಯ ಸಂಬಂಧ. ರಾಜಕಾರಣದಲ್ಲಿ ಇವತ್ತು ಮತದಾರ ಭಾಳ ಒಂದು ತಲೆ ಕೆಡಿಸ್ಕೊತಾನ್ರಿ. ನಮ್ಮ ನಾಯಕ ನಾಯಕಿ ನಮಗೆ ಸುಲಭವಾಗಿ ಸಿಗಬೇಕು, ನಮ್ಮ ನಾಯಕ ನಾಯಕಿ ನಾವು ಫೋನ್ ಮಾಡಿದಾಗ ತಕ್ಷಣ ಎಬ್ಬಿಸಬೇಕು, ಇರ್ಲಿಕ್ಕಂದ್ರೆ ಅವರ ಆಪ್ತ ಕಾರ್ಯದರ್ಶಿ ಎಬ್ಬಿಸಬೇಕು. ಏನು ನಡೆದೈತಿ ಆ ಘಟನೆ ಆ ಗ್ರಾಮದಲ್ಲಿ ನೇರ ಸಂಸತ್ ಸದಸ್ಯನಿಗೆ ಮುಟ್ಟಿಸ್ಬೇಕು, ನಮ್ಮ ನಾಯಕಿಗೆ ಆ ಸುದ್ದಿ ಮುಟ್ಟಿಸ್ಬೇಕು ಅನ್ನೋದು ಒಂದು ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ನು ಕುಣಿದಾಡ್ತಿರ್ತಾನೆ. ಅದರಾಗ ಪ್ಲಸ್ ಸಂಪೂರ್ಣ ಪಾಸಿಟಿವ್ ವೀಣಾ ಕಾಶಪ್ಪನವರು, ರಾಜಕಾರಣದಲ್ಲಿ ವೀಣಾ ಕಾಶಪ್ಪನವ್ರ ಪರಿಣಿತ. ಮಾವು ಇದ್ರೆ ಗೊತ್ತೈತೇನ್ರಿ SR ಕಾಶಪ್ಪನವರು ಮಾಜಿ ಮಂತ್ರಿಗಳು. ಅವರು ಸತತ ಮಂತ್ರಿ ಇದ್ದಾಗೂ ಶಾಸಕರಿದ್ದಾಗೂ ಇದೇ ಮುದ್ದಿನ ಸೊಸಿಗೆ ಭಾಳ ಪ್ರೀತಿಯಿಂದ ರಾಜಕಾರಣ ಕಲಿಸಿಕೊಟ್ಟಂಥ ಮಹಾಶಿಲ್ಪಿ ಅವರೇ SR ಕಾಶಪ್ಪನವರ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಈ ಮುದ್ದಿನ ಸೊಸೆ ಮಾವನ ರಾಜಕಾರಣಿಯ ರೂಪರೇಷೆಗಳನ್ನು ಎಲ್ಲ ಪರಿಣಿತ ಹೊಂದಿ ನೇರವಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗ್ತಾಳ. ಗ್ರಾಮೀಣ ಭಾಗದ ಜನರ ಕುಂದುಕೊರತೆಗಳನ್ನ ನಿವಾರಣೆ ಮಾಡ್ತಾಳ. ಅವಳೇ ನಮ್ಮ ನಾಯಕಿ. ಅವಳ ಲೋಕಸಭಾ ಪ್ರವೇಶ ಮಾಡಕ್ಕೆ ಹೊಂಟಾಳ. 100ಕ್ಕೆ 90 ಮಂದಿ ಎಲ್ಲರೂ ವೀಣಾ ಪರವಾಗಿ ಹೇಳಕತ್ತೀರಿ. 10 ಮಂದಿ ಕೇಳಿದ ಪ್ರಶ್ನೆಗೆ ಇವತ್ತು ಕಡಕ ಜವಾರಿ ಕಾಕ ನೇರವಾಗಿ ಉತ್ತರ ಕೊಡಕತ್ತಾನ. ಈ ಮೃದು ಸ್ವಭಾವದ ಸೌಜನ್ಯವತ ಹೃದಯವಂತ ಈ ಹೆಣ್ಮಗಳು ಲೋಕಸಭಾ ಪ್ರವೇಶ ಮಾಡಕತ್ತಾಳ. ಅವರಿಗೆ ನೀವು ಸಪೋರ್ಟ್ ಮಾಡ್ರಿ. ಪಕ್ಷ ಭೇದ ಬರುವುದಿಲ್ಲ. ಯಾವಾಗ ಜವಾರಿ ಕಾಕ ಪಕ್ಷ ಭೇದ ಮರೆತ ಹಿಗ್ಗ ಮುಗ್ಗ ಎಲ್ಲರನ್ನ ತರಾಟೆಗೆ ತೆಗೆದುಕೊಂಡಂಥ ಈ ಚಾನಲ್ ಪ್ರಸಿದ್ಧ ಹೊಂದೈತಿ. ಯಾರ ಮುಲಾಜೆ ಇಡಂಗಿಲ್ಲ, ಯಾರ ಆಕ್ರೋಶ ಮತ್ತು ಯಾರ ಒತ್ತಡ ಪ್ರಭಾವಕ್ಕೆ ಬಲಿಯಾಗುವುದಿಲ್ಲ. ಇದು ನಿಮಗೆ ಗೊತ್ತಿರುವ ವಿಷಯ. ಅದಕ್ಕೆ ನೀವು ನನಗೆ ಹೆಸರಿಟ್ಟಿರಿ, ನಾಮಕರಣ ಮಾಡಿರಿ ಕಡಕ ಜವಾರಿ ಕಾಕ ಅಂಥೇಳಿ. ನೇರ ನೇರ ಹೇಳ್ತಾನೆ, ನೇರವಾಗಿ ಮಾತಾಡ್ತಾನೆ, ನೇರವಾಗಿ ಮೈಕ್ ಹಿಡ್ಕೊಂಡ ಮಂತ್ರಿ ಇರಲಿ ಮುಖ್ಯಮಂತ್ರಿ ಇರಲಿ, ಅವನು ಯಾವನ ದೊಡ್ಡ ಹುದ್ದೆದವನು ಇರಲಿ, ಅಲ್ಲಿ ನೇರ ನೇರ ಪ್ರಶ್ನೆ ಕೇಳ್ತಾನೆ ಅನ್ನೋದು ನೀವು ಪದವಿ ಕೊಟ್ಟಿರಿ. ಆ ನಿಮ್ಮ ಆಶೀರ್ವಾದದ ಶಕ್ತಿ ಇವತ್ತು ರಾಜ್ಯದಲ್ಲಿ ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನು ಆರಿಸಿ ತಂದು ಇದೇ ವಿಧಾನಸಭಾ ಪ್ರವೇಶ ಮಾಡಿದ್ದೀವಿ. ಇನ್ನು ಲೋಕಸಭಾ ಪ್ರವೇಶ ಮಾಡಕ್ಕೆ ಹೊಂಟೇವಿ. ಬರುವ ಇನ್ನು 2 ತಿಂಗಳಲ್ಲಿ ಕದನ ಪ್ರಾರಂಭ ಆಕೈತ್ರಿ. ಇದೇ ಲೋಕಸಭಾ ಬಾಗಲಕೋಟದ ಹೇಳಾಕತ್ತೀನಿ, ಬಾಗಲಕೋಟದ ಮಹಾಜನತೆ ಪುಣ್ಯವಂತರು, ನಿಮಗೆ ಒಂದು ಒಳ್ಳೆಯ ಹೆಣ್ಮಗಳ ಅಭ್ಯರ್ಥಿ ಸಿಕ್ಕಾಳ. ಹುಡುಕ್ಯಾಡಿದರೆ ಸಿಗುವುದಿಲ್ಲ. ಎಲ್ಲರ ಜೊತೆ ಸೌಹಾರ್ದತೆ, ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರ ಜೊತೆ ಸುಮಧುರ ಭಾವನೆಯನ್ನು ಇಟ್ಕೊಂಡು, ಎಲ್ಲರ ಜೊತೆ ಅನ್ಯೋನ್ಯ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಪ್ರೀತಿ ವಿಶ್ವಾಸ ಗಳಿಸಿ ಇವತ್ತು ನಿಮ್ಮ ಹತ್ರ ಮತಯಾಚನೆ ಮಾಡಕ್ಕೆ ಬಂದಾಳ. ನೀವು ಲಕ್ಷಾಂತರ ಮತಗಳಿಂದ ಲೋಕಸಭೆ ಪ್ರವೇಶ ಮಾಡಿಸ್ತೀರಿ ಅಂಥೇಳಿ ನೀವು ವಚನ ಕೊಟ್ಟವರು. ಇದೇ ಕಾಶಪ್ಪನವ್ರನ್ನ ವೀಣಾನ ಯಾಕೆ ಆರಿಸ್ತರಬೇಕು? ಇದು ಒಂದು ಪ್ರಶ್ನೆ. ವೀಣಾ ಆರಿಸಿ ಬಂದ ಮೇಲೆ ಏನು ಮಾಡ್ತಾಳ? ಎರಡನೇ ಪ್ರಶ್ನೆ. ಮತ್ತೊಬ್ಬರು ಕೇಳಿದಾರೆ ಪ್ರಶ್ನೆ, ವೀಣಾನ ಯಾಕೆ ಬೇಕು ಲೋಕಸಭಾಕ್ಕೆ? ಆ ಮೂರು ಪ್ರಶ್ನೆಗಳಿಗೆ ಉತ್ತರ ಹೇಳೋ ಕರ್ತವ್ಯ ನಂದಲ್ರಿ. ಪ್ರಶ್ನೆ ಕೇಳಿದಿರಿ ನೀವು, ನಿರಗ್ರಳವಾಗಿ ಉತ್ತರ ಹೇಳೋದು ನನ್ನ ಕರ್ತವ್ಯ. ವೀಣಾ ಯಾಕೆ ಬೇಕು? ಸಾಮಾಜಿಕ ಚಟುವಟಿಕೆಯಿಂದ ಬಂದವಳು, ಅವಳೇ ಅಭ್ಯರ್ಥಿ ಯಾಕೆ ಬೇಕು? ಇಡೀ ಬಾಗಲಕೋಟೆ ಇವತ್ತು ಭಾರತ ನೋಡಬೇಕು, ನಿರುದ್ಯೋಗಿಗಳ ತಾಂಡವೈತಿ, ರೈತಾಪಿ ಜನರ ಕೂಗೈತಿ, ಕೈಗಾರಿಕೋದ್ಯಮಿಗಳು ಇಲ್ಲ, ಬಂಡವಾಳ ಹೂಡಾಕಿ ಯಾರು ಬರಾಕ್ ತಯಾರಿಲ್ಲ, ಸರ್ಕಾರಿ ಜಮೀನು ಮತ್ತು ನೀರು ಕೊಡ್ತಾನಂದ್ರೂ ವಿದೇಶಿ ಕಂಪ್ನಿ ಆನಿವಾಸಿ ಬಂಡವಾಳದಾರರು ಇದೇ ವೀಣಾ ಕಾಶಪ್ಪನವರ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡಾರ. ಮಾತುಕತೆ ಮಾಡಿ ಇದೇ ಬಾಗಲಕೋಟೆಗೆ ಇನ್ನು ಕಾರ್ಖಾನೆಗಳು ತಲೆ ಎತ್ತತಾವ, ನಿರುದ್ಯೋಗಿಗಳ ನಿವಾರಣೆ ಆಗ್ತೈತಿ.
ಎಷ್ಟೋ ನಮ್ಮ ವಿದ್ಯಾವಂತ ಯುವಕ ಯುವತಿಯರು ಅನೇಕ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ, ಬಿ ಇಂಜಿನಿಯರ್ಗಳಾಗಿ 10-15 ಸಾವಿರ ರೂಪಾಯಿ ಸಲುವಾಗಿ ಇವತ್ತು ಕೂಲಿ ಮಾಡೋವು ಗಳಸಾಕತ್ತಾನೆ 20,000. ಬಿ ಇಂಜಿನಿಯರಿಂಗ್ ಟೆಕ್ನಾಲಜಿ ಡಾಟಾ ಮಾಡಿದವ್ರಿಗೆ ಇವತ್ತು ಉದ್ಯೋಗ ಇಲ್ಲ. ಈ ಎಂಥ ವಿಪರ್ಯಾಸದ ಸಂಗತಿ. ಆ ಮಕ್ಕಳ ಜೊತೆ ನೇರ ನೇರ ಒಂದು ಕಾನ್ಫರೆನ್ಸ್ ಮಾಡಿ, ವರ್ಕ್ಶಾಪ್ ಮಾಡಿ, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಆ ಹೊತ್ತಿಗೆಯನ್ನು ಇನ್ನು ಲೋಕಸಭಾದಾಗ ತಗೊಂಡು ಹೋಗಿ ಅಲ್ಲಿ ಧ್ವನಿ ಮುಖಾಂತರ ಅನಿವಾಸಿ ಭಾರತೀಯರು ಮತ್ತು ಭಾರತ ಸರ್ಕಾರದ ಆಶ್ರಯದಿಂದ, ಸಹಾಯದಿಂದ, ಕರ್ನಾಟಕ ಸರ್ಕಾರದ ಶೇರದೊಂದಿಗೆ ಇದೇ ಬಾಗಲಕೋಟೆ ಇನ್ನು ಕೈಗಾರಿಕಾ ನಗರ ಆಗತೈತಿ, ಬರ್ಕೊಂಡಿಟ್ಕೋರಿ. ಮೂರನೇ ಪ್ರಶ್ನೆ ಕೇಳಿದ್ದು 90% ಜನ ಪಾಸಿಟಿವ್ ಮಾಡಿದಿರಿ, 10 ಜನ ಪ್ರಶ್ನೆ ಕೇಳಿದಿರಿ. ಇನ್ನು ಮೂರನೇ ಪ್ರಶ್ನೆ, ವೀಣಾ ಕಾಶಪ್ಪನವರ ಯಾಕೆ ಬೇಕು, ಮತ್ಯಾರ ಅಭ್ಯರ್ಥಿ ಯಾರಿಲ್ಲೇನ? ಈ ಬಹಳ ಪ್ರಮುಖವಾದ ಮಹತ್ವವಾದ ಪ್ರಶ್ನೆಗೆ ಇವತ್ತು ನಾನು ನೇರವಾಗಿ ಉತ್ತರ ಕೊಡಕತ್ತೀನಿ. ಯಾರು ರಾಜಕಾರಣದಲ್ಲಿ ಅನುಭವ ಇರ್ತಾರ, ಯಾರು ರಾಜಕಾರಣದಲ್ಲಿ ಅವರ ಕುಟುಂಬ, ಅವರ ಮಾವ, ಅವರ ಯಜಮಾನರು ಅದರಲ್ಲಿ ಪರಿಣಿತ ಇರ್ತಾರ, ಆ ಸೊಸೆ ಇವತ್ತು ಆ ರಾಜಕಾರಣದ ಚುಕ್ಕಾಣಿ ಹಿಡ್ಕೊಂಡು ಹೊಂಟಾಳ. ಜನರ ಅಹವಾಲ ಸ್ವೀಕಾರ ಮಾಡುವಂಥ ಶಕ್ತಿ ಇರ್ತೈತಿ, ಮನವರಿಕೆ ಇರ್ತೈತಿ, ಕುಂದುಕೊರತೆ ನಿವಾರಣೆ ಮಾಡುವಂಥ ಒಂದು ಮನಸ್ಥಿತಿ, ಇಚ್ಛಾಶಕ್ತಿ, ಹೃದಯವಂತಿಕೆ ಬಂದಾಗ ಮಾತ್ರ ಇಂಥ ಮಹಿಳೆ ರಾಜಕಾರಣದಲ್ಲಿ ಧುಮುಕ್ತಾಳ ಅನ್ನೋದು ಮೂರನೇ ಪ್ರಶ್ನೆಗೆ ಉತ್ತರ. ಹಂಗಾದ್ರೆ ಬಾಗಲಕೋಟೆ ಮಹಾಜನತೆ, ಬಾಗಲಕೋಟೆಯ ಪುಣ್ಯವಂತ ಮಹಾಜನತೆ, ಇಡೀ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆ ಹೆಸರುವಾಸಿಯಾದಂಥ ಬಾಗಲಕೋಟೆ ನಗರ ನವನಗರ ನಿರ್ಮಾಣ ಮಾಡಿದವರು. ಎಷ್ಟೊಂದು ಸುಂದರ ಕಾಣಕತೈತಿ ಇವತ್ತು ಬಾಗಲಕೋಟೆ. ಆದ್ರೆ ಅಲ್ಲಿ ಬಾಗಲಕೋಟದಲ್ಲಿ ಯಾವುದೇ ದೊಡ್ಡ ದೊಡ್ಡ ಕಾರ್ಖಾನೆಗಳಿಲ್ಲ, ಕೈಗಾರಿಕೆ ಉದ್ಯಮಿಗಳಿಲ್ಲ. ಎಲ್ಲೋ ಹೋದರೂ ಬೆಂಗಳೂರು ಹೋಗಬೇಕು, ಪೂನಾ ಹೋಗಬೇಕು, ಮಹಾರಾಷ್ಟ್ರ ಹೋಗಬೇಕು. ಆ ಪರಿಸ್ಥಿತಿ ನಿವಾರಣೆ ಆಗಬೇಕು. ಆ ನಮ್ಮ ಕಲಿತಂಥ ಮಕ್ಕಳು, ನಮ್ಮ ಕ್ಷೇತ್ರದಲ್ಲಿ ಇರುವಂಥ ಮಕ್ಕಳು ನಮ್ಮಲ್ಲೇನೆ ಇಲ್ಲೇ ಉದ್ಯೋಗ ಮಾಡಿ ತಮ್ಮ ಸಾಯಂಕಾಲ ತಮ್ಮ ತಂದೆ ತಾಯಿಗಳ ಯೋಗಕ್ಷೇಮ ನೋಡಬೇಕು, ಆ ತಂದೆ ತಾಯಿಗಳ ಆರೈಕೆ ಮಾಡಬೇಕು ಅನ್ನೋದೇ ವೀಣಾ ಕಾಶಪ್ಪನವರ ಮಹತ್ವವಾದ ಒಂದು ಕನಸು. ಆ ಕನಸನ್ನು ನನಸು ಮಾಡೋಕೆ ಬಾಗಲಕೋಟೆ ಜನತೆ ನೀವು ಓಟಕ್ಕಾಕ ತಯಾರಾಗಿರಿ. ಬರುವ ಇನ್ನು ಲೋಕಸಭೆಯಲ್ಲಿ ಮಿಂಚಿನ ಸಂಚಾರ ಮಾಡಕತ್ತಾಳ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಹೋದರೂ ಸಹಿತ ವೀಣಾಕ ಬಂದು ಹೋಗ್ಯಾರ ಕಾಕ, ಏನು ನೀವು ವಿಚಾರ ಮಾಡಬೇಡ, ಬಂದು ಹೋಗ್ಯಾರ ಅಂತೇಳಿ ನನಗೆ ಹೇಳಕತ್ತಾರ. ಎಷ್ಟೋ ಹಳ್ಳಿಗಳಲ್ಲಿ ನಾವು ಸಂಚರಿಸಿದಾಗ ಮಿಂಚಿನ ಸಂಚಾರ ಮಾಡಿದಂಥ ಈ ವೀಣಾ ಅಕ್ಕಾಗೆ ಒಂದು ಕಿರೀಟ ಕೊಡುವ ಸಲುವಾಗಿ ಇದೇ ಬರುವ ಈ ಏಪ್ರಿಲ್ ಅಥವಾ ಮಾರ್ಚ್ ಕೊನೆ ವಾರದಲ್ಲಿ ಚುನಾವಣೆ ಘೋಷಣೆ ಆಗಬಹುದು. ಇದೇ ಲೋಕಸಭೆ ಪ್ರವೇಶ ಮಾಡೋಕೆ ತುದಿಗಾಲ ಮೇಲೆ ನಿಂತಾಳ ನಿಮ್ಮ ಮತಗಳಿಕೆ ಸಲುವಾಗಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಕನಸು, ನಿಮ್ಮ ಇಚ್ಛಾಶಕ್ತಿ, ಅವಳ ಜೊತೆ ನೀವು ವಿಲೀನ ಮಾಡ್ಕೊಂಡ್ರೆ ನೇರವಾಗಿ ಬಾಗಲಕೋಟೆ ಇವತ್ತು ದೇಶ ನೋಡ್ತೈತಿ. ಕಡಕ ಜವಾರಿ ಕಾಕ ಭವಿಷ್ಯದ ಮುಖಾಂತರ ಹೇಳ್ಯಾನ. ಹಂಗಾದ್ರೆ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ತೀರಿ. ವೀಣಾಕ್ಕನ ಅಭಿಮಾನಿಗಳೇ, ವೀಣಾಕ್ಕ ಏನು ಮಾಡ್ತಾಳ ಬಂದು ಆರಿಸಿ, ಯಾವ ರೀತಿಯಲ್ಲಿ ಯೋಜನೆಗಳನ್ನು ರೂಪಣೆ ಮಾಡ್ಕೊಂಡಾಳ, ಯಾವ ಜನರಿಗೆ ಆಶ್ರಯ ಇಲ್ಲ ಅವರಿಗೆ ಆಶ್ರಯದ ಸೂರನ್ನು ಕಲ್ಪಿಸುವಂಥದ್ದು ಯೋಜನೆಗಳನ್ನು ರೂಪಣೆ ಮಾಡ್ಕೊಂಡಾಳ. ಇದೇ ಕರ್ನಾಟಕದ 33 ಮಂತ್ರಿಗಳ ಜೊತೆ ನೇರ ನೇರ ಸಂಪರ್ಕ ಇಟ್ಕೊಂಡು ಇದೇ ಬಾಗಲಕೋಟಕ್ಕೆ ಯಾವ ಮೂಲಭೂತ ಸೌಲಭ್ಯಗಳು ಕಲ್ಪಿಸಿಕೊಡ್ಬೇಕನ್ನೋದು ಅಜೆಂಡಾ ತಯಾರು ಮಾಡಿ ಮಂತ್ರಿಗಳ ಮನೆಗೆ ನೇರವಾಗಿ ಹೊಂಟಾಳ. ಅವು ಕಾರ್ಯರೂಪಕ್ಕೆ ತರಾಕತಾಳ ಅಲ್ಲಿಯ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು. ಆ ಶಾಸಕರು ಸಹಿತ ಇಂಥ ಲೋಕಸಭಾ ಅಭ್ಯರ್ಥಿ ನಮಗೆ ಸಿಕ್ಕರ ಕೇಂದ್ರದಿಂದ ಅನುದಾನ ತರುವಲ್ಲಿ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾಳ ಅವಳೇ ವೀಣಾ ಅಂತಾರ ಅನೇಕ ಶಾಸಕರು, ಮಾಜಿ ಶಾಸಕರು, ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಸಮಾಜ ಚಿಂತಕರು, ಸಮಾಜ ಸೇವಕರು, ನ್ಯಾಯವಾದಿಗಳು, ಪತ್ರಕರ್ತರು, ಅನೇಕ ಚಿಂತನ ಮಂಥನ ಚಾವಡಿಯ ಹಿತಚಿಂತಕರು. ಹಂಗಾದ್ರೆ ವೀಣಾ ಕಾಶಪ್ಪನವರ ಬಗ್ಗೆ ನೇರ ನೇರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಪ್ರಶ್ನೆ ಇದ್ದರೆ ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸಿರಿ. ಉತ್ತರ ಹೇಳು ಶಕ್ತಿಯ ಪರಮಾತ್ಮ ನನಗೆ ಕೊಟ್ಟಿರ್ತಾನ. ಪುಣ್ಯವಂತ ಜನತೆಗೆ ಉತ್ತರ ಕೊಡೋದು ನನಗೂ ಭಾಳ ಖುಷಿ ಆಕೈತಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.